ಕೃಷಿ ಇಲಾಖೆ ವತಿಯಿಂದ ರೈತ ಬಾಂಧವರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ವಿತರಿಸಿದ ಶಾಸಕ ಎಚ್.ಟಿ. ಮಂಜು. ಕೆಆರ್ ಪೇಟೆ ಪಟ್ಟಣದ ಹೇಮಾವತಿ ಬಡಾವಣೆಯಲ್ಲಿರುವ ಕೃಷಿ ಇಲಾಖೆ ಕಚೇರಿಯ ಆವರಣದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಶಾಸಕ ಎಚ್.ಟಿ. ಮಂಜು ರೈತ ಬಾಂಧವರಿಗೆ ಭತ್ತ, ರಾಗಿ, ಜೋಳ, ಹಲಸಂದೆ ಹಾಗೂ ಕೃಷಿ ಪರಿಕರಗಳನ್ನು ವಿತರಿಸಿ ವಿಜ್ಞಾನಿಕ ಪದ್ಧತಿಯಲ್ಲಿ ರೈತರು ಕೃಷಿ ಅಧಿಕಾರಿಗಳ ಸಲಹೆ, ಸೂಚನೆ ಹಾಗೂ ಮಾರ್ಗದರ್ಶನ ಪಡೆದು ಬೇಸಾಯ ಮಾಡಿ ಕೃಷಿಯನ್ನು ಲಾಭದಾಯಕ ಉದ್ಯಮವನ್ನಾಗಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ರೈತ ಬಂಧುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಒಂದು ರೈತರಿಗೆ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಆತ್ಮೀಯರು, ನಮ್ಮ ಪಕ್ಷದ ಅಧ್ಯಕ್ಷ ಮತ್ತು ಕೃಷಿಕರ ಸಮಾಜದ ಅಧ್ಯಕ್ಷ ಅಂತ ಜಾನಕಿರಾಮ್ ಅವರೇ, ತಾಲೂಕು ಕೃಷಿ ಅಧಿಕಾರಿ ಅಂತ ಸಂತೋಷ್ ಅವರೇ, ಶ್ರೀಧರ್ ಅವರೇ, ಪತ್ರಕರ್ತ ಬಂಧುಗಳಾದಂಥ ಬಸವರಾಜ್ ಕರೀಂ ಮತ್ತು ಮನು ಅವರೇ, ಈ ವರ್ಷ ರೈತರ ಮುಖದಲ್ಲಿ ಮಂದಹಾಸ ಕಾಣ್ತಾ ಇದ್ದೀವಿ. ಯಾಕೆಂದ್ರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಮಳೆ ಆಗ್ತಾ ಇದೆ. ಜೊತೆಗೆ ಕಾವೇರಿ ಕೊಳ್ಳ ಮತ್ತು ಹೇಮಾವತಿ ಬೇಸಿನಲ್ಲಿ ಸಹ ಉತ್ತಮವಾದ ಮಳೆ ಆಗ್ತಾ ಇದೆ. ಹಾಗಾಗಿ ಬಹುತೇಕ ರಾಜ್ಯದಲ್ಲಿ ಅವರು ಆಸಕ್ತಿ ನಂಬಿಕೆ ಬೇಕು, ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ.
ಅಂದರೆ ಈಗ ಪ್ರೊಡಕ್ಷನ್ KSS ಏನು ಲಭ್ಯ ಇದೆ ಅದನ್ನೇ ಕೊಡೋಕ್ಕೆ ಸಾಧ್ಯ ಸರ್.
ಅದೇ ಸರ್, ಬಟ್ ಲಾಸ್ಟ್ ಇಯರ್ದು ಐಡೆಂಟಿಫೈ ಮಾಡಿ
ಈಗ ರೈತರೇ ಬೆಳ್ಕೊಂಡಿರೋದ್ರಲ್ಲಿ ಒಂದು ನಾವು ರೈತರು ಐಡೆಂಟಿಫೈ ಮಾಡಿ ಅವ್ರನ್ನ ಟೆಸ್ಟಿಂಗ್ ಕಳಿಸ್ಕೊಟ್ಟಿದ್ದೀವಿ ಸರ್. ಅದು ಏನಾದರೂ ಮೊಳಕೆ ಪ್ರಮಾಣ ಚೆನ್ನಾಗಿ ಬಂತು ಅಂದರೆ ರೈತರಿಂದ ರೈತರು ವಿತರಣೆ ಮಾಡುವಂಥ ಒಂದು
ಅಲ್ಲ, ಇವತ್ತು ನೆಕ್ಸ್ಟ್ ಇಯರ್ ಹೇಳ್ತೀವಿ, ಅದು ಈ ವರ್ಷಕ್ಕೆ.
ಇಲ್ಲ, ಈ ವರ್ಷ, ಈ ವರ್ಷಕ್ಕೆ.
ಈಗ ಏನು ಸ್ಟಾಕ್ ಇದೆ ಸರ್ ರೈತರ ಹತ್ರ, ಅದನ್ನು ಟೆಸ್ಟ್ ಕಳಿಸಿ.
ಈ ರೈತರ ಹತ್ರ ಇರುತ್ತಾ?
ಅದರಿಂದ ಸ್ವಲ್ಪ
ಮಾಡಿ, ಎಲ್ಲೂ ಕೊರತೆ ಆಗ್ಬಾರ್ದು ಅಂತ ನೋಡ್ಕೊಳ್ಳಿ. ರಸಗೊಬ್ಬರ ಸಮಸ್ಯೆ ಇಲ್ಲ, ಪೆಸ್ಟಿಸೈಡ್ ಸಮಸ್ಯೆ ಇಲ್ಲ. ಏನು ಪೆಸ್ಟಿಸೈಡ್ ಅದು?
ಅದು NPK
ಗೊಬ್ಬರ ಜೊತೆ, ಇದು ಬಿತ್ತನೆ ಬೀಜದ ಜೊತೆ ಹಾಕ್ಕೊಡೋ, ಇದು ಒಟ್ಲಾಕಕ್ಕೆ.
ಇಳುವರಿ ಚೆನ್ನಾಗಿ ಬರುತ್ತೆ ಅಂತ.
ಸರಿ, ಆಯ್ತು. ಶಾರ್ಟ್ ಟೈಮಲ್ಲಿ ಇಷ್ಟು ಹೇಳ್ಬೇಕಾಗ್ತದೆ ನೀವು. ಆಯ್ತು, ನೀವು ನಮಗೂ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳ್ಬೇಕು. ಕೊಡೋದು ಇಲಾಖೆ ಮತ್ತು ಸರ್ಕಾರವಂತ ನಮ್ಮೆಲ್ಲರ ಜವಾಬ್ದಾರಿ. ಆ ದೃಷ್ಟಿಯಿಂದ ಏನು ಭತ್ತ ಬಿತ್ತನೆಗೋಸ್ಕರ ಬಿತ್ತನೆ ಬೀಜವನ್ನು ಒದಗಿಸಿಕೊಡುವಂಥ ಸರ್ಕಾರದ ಮತ್ತು ಇಲಾಖೆ ಜವಾಬ್ದಾರಿ. ನಿಗದಿತ ವೇಳೆಗೆ ಒಂದು ನಮ್ಮ ಹೋಬಳಿ ಕೇಂದ್ರದಲ್ಲಿ, ರೈತ ಸಂಪರ್ಕ ಕೇಂದ್ರದಲ್ಲಿ ಒಂದು ಬಿತ್ತನೆ ಬೀಜವನ್ನು ವಿತರಿಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ. ತಾಲೂಕು
ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಸಂತೋಷ್ ಕುಮಾರ್, ಕೃಷಿ ಅಧಿಕಾರಿಗಳಾದ ಶ್ರೀಧರ್, ಪ್ರಗತಿಪರ ರೈತ ಬಾಂಧವರು ಸೇರಿದಂತೆ ರೈತ ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.